Porter part time earnings ನೋಡೋಣ. ಒಂದು ತ್ರೀ ಅವರ್ಸ್ ಲಾಗಿನ್ ಮಾಡ್ತಿದ್ದೀನಿ. ಸೊ ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಓಲಾ ಗಾಡಿಯಲ್ಲಿ ಪೋರ್ಟರ್ ಮಾಡಿದ್ರೆ ನಮಗೆ ವರ್ಕೌಟ್ ಆಗುತ್ತಾ ಇಲ್ವಾ ಅಂತ because ಓಲೋಣ. Thank you ma'am. ಸ್ನೇಹಿತರೆ, ಯಾರು ತುಂಬ ಕಷ್ಟ ಇದೆ, ಸೊ ಕಷ್ಟ ಇದ್ದು ನಾನು ಮನೇಲಿದ್ದೀನಿ, ನನಗೆ ಏನೋ ಮಾಡಬೇಕು ಬಟ್ ಆದರೂ ಮನೇಲಿದ್ದೀನಿ ಅನ್ನೋರಿಗೆ ಈ ಒಂದು ಮಾತು. ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ, ಸೊ ಒಂದು ಸ್ವಲ್ಪ ಏನೋ ಆಚೆ ಬಂದು ದುಡಿಬೇಕು ಅಂತಂದರೆ ದಯವಿಟ್ಟು ಈ ಥರನ ಟ್ರೈ ಮಾಡಿ, ಓಕೆನಾ? Thank you. ಆಗುತ್ತಾ ಇದು ಮುಂದೆ?
ಆಗುತ್ತೆ, ಆರಾಮ್ಸೆ ಆಗುತ್ತೆ. ತುಂಬಾ ಜನ ಹಂಗೆ ಇವ್ರು ಆಗ್ತಾರೆ. ನಾಲ್ಕು ಪ್ರೆಸ್ ಮಾಡ್ಕೊಳ್ಳಿ, ಪ್ರೆಸ್ ಮಾಡ್ಕೊಳ್ಳಿ, ಏನಾಗಲ್ಲ. ಒಬ್ಬೊಬ್ರು ಜಾಸ್ತಿ ಜನ ಹಿಂದೆನೆ ಇಟ್ಕೊಂತಾರೆ, ಹೊರ್ಕೊಂಡು ಹೋಗ್ಬೋದು ಅಂತ.
ಏನು ಜನ ಇದ್ದಾರೆ ನೋಡು ಗುರು. ಈ ಜನ ನೋಡ್ಬಿಟ್ಟು ಯಾವುದೋ ಜಾತ್ರೆಗೆ ಬಂದಿದ್ದೀನಿ ಅಂತ ಅನ್ಕೊಂಬಿಡಿ, ಇದು ಚಿಕ್ಕಪೇಟೆನೇ. ಸ್ನೇಹಿತರೆ, ಪೋರ್ಟರ್ ಮಾಡ್ತಾ ಒಂದು ಹೊಸ ಐಫೋನ್ ತೊಗೊಂಡೆ. ಸೊ
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane channel. ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಇವತ್ತು ನಾವು ಪೋರ್ಟರ್ ಮಾಡ್ತಾಯಿದ್ದೀನಿ, PORTER PART TIME earnings ನೋಡೋಣ. ಒಂದು ತ್ರೀ ಅವರ್ಸ್ ಲಾಗಿನ್ ಮಾಡ್ತಿದ್ದೀನಿ. ಸೊ ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಓಲಾ ಗಾಡಿಯಲ್ಲಿ ಪೋರ್ಟರ್ ಮಾಡಿದ್ರೆ ನಮಗೆ ವರ್ಕೌಟ್ ಆಗುತ್ತಾ ಇಲ್ವಾ ಅಂತ. Because of ಇದರಲ್ಲಿ ನಮಗೆ ಝೀರೋ ಪ ಇನ್ವೆಸ್ಟ್ ಅಂದರೆ ಲೈಕ್ ಇನ್ವೆಸ್ಟ್ ಇನ್ವೆಸ್ಟ್ ಮಾಡಬೇಕು. ನಮ್ಮ ಕಡೆಯಿಂದ ಏನೋ ಪೆಟ್ರೋಲ್ಗಾಗಲಿ ಇನ್ನೊಂದಕ್ಕಾಗಲಿ ಯಾವುದೇ ರೀತಿ ದುಡ್ಡು ಕಟ್ಟಂಗಿರಲ್ಲ. ಸೊ ಅದಕ್ಕೋಸ್ಕರ ನೋಡೋಣ ಬನ್ನಿ, ಒಂದು ತ್ರೀ ಅವರ್ಸ್ ಲಾಗಿನ್ ಆದರೆ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ. ಸೊ ತುಂಬ ಜನ ನನಗೆ ಕೇಳ್ತಾ ಇರ್ತೀರ, ಅಂದರೆ ಲೈಕ್ ಪಾರ್ಟ್ ಟೈಮ್ಗೆ ಬೆಸ್ಟ್ ಅಪ್ಲಿಕೇಶನ್ ಯಾವುದು, ಬೆಸ್ಟ್ ಅಪ್ಲಿಕೇಶನ್ ಅಂತ. ಬೆಸ್ಟ್ ಅಪ್ಲಿಕೇಶನ್ ಅಂತ ನಾನು ಯಾವುದೂ ಲೈಕ್ ಹೇಳೋಕ್ಕಾಗಲ್ಲ, ಯಾಕಂದರೆ ಈಗ ಎಲ್ಲ ಅಪ್ಲಿಕೇಶನಲ್ಲೂ ಕಾಮನ್ ಥಿಂಗ್ ಆಗುತ್ತೆ. ಸೊ ಇವತ್ತು ನಾನು ನೋಡ್ತೀನಿ ನನ್ನ ಎಕ್ಸ್ಪೀರಿಯೆನ್ಸ್, ಇವತ್ತು ನನ್ನ ಇವತ್ತು ಹೆಂಗಾಗುತ್ತೆ ಏನು ಅಂತ ನಿಮ್ಮ ಮುಂದೆ ತೋರಿಸ್ತೇನೆ. ಸೊ ಓಕೆನಾ? ಸೊ ನೋಡಿ ಹೆಂಗೆ ವರ್ಕೌಟ್ ಆಗುತ್ತೆ ಅಂತ ದಯವಿಟ್ಟು ವೀಡಿಯೋನ ಕೊನೆವರೆಗೂ ನೋಡಿ. ಹಂಗೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ವೀಡಿಯೋ ನೋಡ್ತಿದ್ದೀರಾ. ಸೊ ಈಗ ಬನ್ನಿ, ಈಗ ವೀಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಈಗ ಪೋರ್ಟರಲ್ಲಿ ಒಂದು ಆರ್ಡರ್ ಬೀಳ್ತಾ ಇದೆ. H M T housing colony, Bengaluru Manjunath Nagar. Drop ಬಂದ್ಬಿಟ್ಟು ಪಿಕಪ್ ಬಂದ್ಬಿಟ್ಟು ಅಶ್ವಥ್ ನಗರ ಅಂತೆ. ಸೊ ಎತ್ಕೊಳ್ಳೋಣ. ಸೊ ನಿಮಗೆಲ್ಲ ಗೊತ್ತಿರೋದೇ, ಪೋರ್ಟರಲ್ಲಿ ಬಂದ್ಬಿಟ್ಟು ನಮಗೆ ಟೆನ್ ಸೆಕೆಂಡ್ ಅಡ್ವಾಂಟೇಜು ಆ ಥರ ಬರುತ್ತೆ. ಸೊ ಮೊದಲನೇ ಆರ್ಡರ್ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪಿಕಪ್ ಫಸ್ಟು ಪಿಕಪ್ ಎಲ್ಲಿ ಅಂತ ಹಾಕೊಂಬಿಡೋಣ. ಒಂದು ಕಿಲೋಮೀಟ್ರ್ ಇದೆ, ಸಂಜಯ್ ನಗರ ಹತ್ರ. ಸೊ ಬನ್ನಿ ಪಿಕಪ್ ಹತ್ರಕ್ಕೆ ಹೋಗೋಣ. ಮತ್ತು ಇನ್ನೊಂದೇನೆಂದರೆ, ನಿಮಗೆಲ್ಲ ಗೊತ್ತು, ನಾನು ಹಳೆ ವೀಡಿಯೋಗಳೆಲ್ಲ ನೋಡಿದ್ದೀನಿ, ಆದರೆ ಯಾರಾದರೂ ಹೊಸ್ದಾಗಿ ನೋಡ್ತಿರೋರ್ಗೋಸ್ಕರ ಈ ಒಂದು ಇನ್ಫಾರ್ಮೇಷನು. ಪೋರ್ಟರಲ್ಲಿ ಬಂದುಬಿಟ್ಟು ನಿಮಗೆ ಒಂದು ಆರ್ಡ್ರು ನಿಮಗೂ ಮಾತ್ರ ಬರುವಂತಹ ಆರ್ಡ್ರಲ್ಲ, ಒಂದು ಆರ್ಡ್ರು ಅಲ್ಲಿ ನಿಯರ್ ಬೈ ಎಷ್ಟು ಜನ ಡೆಲಿವರಿ ಬಾಯ್ಸ್ ಇರ್ತಾರೋ ಅಷ್ಟು ಜನಕ್ಕೆ, ಅಂದರೆ ಲೈಕ್ ಅಷ್ಟು ಜನಕ್ಕೂ ಆ ಆರ್ಡ್ರ್ ಹೋಗುತ್ತೆ. ಅದರಲ್ಲಿ ಯಾರಿಗಾದ್ರೂ ಒಬ್ರಿಗೆ ಎಕ್ಸೆಪ್ಟ್ ಆಗುತ್ತೆ. ಸೊ ಇನ್ನೊಂದು ಇದರಲ್ಲಿ ಏನಪ್ಪ ಅಂದರೆ, ಟೀ ಶರ್ಟು ಮತ್ತು ಬ್ಯಾಗು ಮತ್ತು ಅದರೊಂದೊಂದು ಇದು ಬರುತ್ತೆ, ಹೆಲ್ಮೆಟ್ ಬರುತ್ತೆ. ಅದನ್ನು ತಗೊಂಡ್ರೆ ಬಂದ್ಬಿಟ್ಟು ನಿಮಗೆ ಟೆನ್ ಸೆಕೆಂಡ್ ಅಡ್ವಾಂಟೇಜ್ ಅಂತ ಒಂದು ಸಿಗುತ್ತೆ. ಅದು ತಗೊಂಡಿಲ್ಲ ಅಂದರೆ ನಿಮಗೆ ಯಾವುದೇ ರೀತಿ ಟೆನ್ ಸೆಕೆಂಡ್ ಅಡ್ವಾಂಟೇಜ್ ಇರಲ್ಲ. ಒಂದು ಆರ್ಡ್ರ್ ಮಿಸ್ ಮಾಡಿದರೆ ಅಂದರೆ ನೀವು ಹತ್ತು ಸೆಕೆಂಡ್ ಕಾಯಬೇಕು. ಹತ್ತು ಸೆಕೆಂಡ್ ಆದಮೇಲೆ ನೀವು ಆರ್ಡ್ರ್ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗೋದು. ಇದು ಪೋರ್ಟ್ರಲ್ಲಿ ಇದೊಂಥರ ಅಪ್ಡೇಟು. ಇದೊಂಥರ ಚೆನ್ನಾಗೂ ಇದೆ, ಒಂಥರ ಚೆನ್ನಾಗೂ ಇರಲ್ಲ. ಒನ್ ಟೈಮ್ ಬೇಜನ್ ಬೇಜಾರಾಗ್ಬಿಡುತ್ತೆ. ಸೊ ಅದು ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಈಗ ಪಿಕಪ್ ಹತ್ರ ಹೋಗೋಣ, ಏನು ಪಿಕಪ್ಪು ಏನು ಅಂತ. ಎಚ್ ಎಮ್ ಟಿ ಇದು ಎಲ್ಲಿ ಡ್ರಾಪು ಅಂತ ನಿಮಗೆ ನೋಡೋಣ. ಸೊ ಫಸ್ಟ್ನೇ ಆರ್ಡ್ರ್ ಪಿಕಪ್ ಪಾಯಿಂಟ್ ಹತ್ರ ಇದ್ದೀನಿ, ಕಸ್ಟಮರ್ ತೊಗೊಂಬಂತೀನಿ ಅಂತ ಹೇಳಿದ್ದಾರೆ. Thanks ಅಣ್ಣ, ಚಾರ್ಜಿಂಗ್ ಅದು. ಮೇಡಮ್ ಶಂಕರ್ ಅಂತ, ರಘು ಅಂತ, ಫುಡ್ಡ ಇದು. Okay, thank you ma'am. ಸ್ನೇಹಿತರೆ, ಸೊ ಫಸ್ಟ್ನೇ ಆರ್ಡ್ರನ್ನ ಪಿಕಪ್ ಮಾಡಿದ್ದೀವಿ. ಡ್ರಾಪ್ ಬಂದುಬಿಟ್ಟು ರಾಜಾಜಿನಗರ ಮಂಜುನಾಥ್ ನಗರ ಹತ್ರ. ಸೊ ಡ್ರಾಪ್ ಲೊಕೇಶನ್ ಹತ್ರ ಹೋಗೋಣ ಬನ್ನಿ. ಕಿಲೋಮೀಟ್ರ್ ಬಂದುಬಿಟ್ಟು ಎಂಟು ಕಿಲೋಮೀಟ್ರ್ ಇದೆ, ನೂರ ನಲ್ವತ್ತೆಂಟು ರೂಪಾಯಿ ತೋರಿಸಿದೆ. ಬಟ್ ಇದರಲ್ಲಿ ಏನಂದರೆ ನಮಗೆ ಇಪ್ಪತ್ತು ರೂಪಾಯಿ ಅಂದರೆ ಸಾರಿ ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಕಟ್ ಮಾಡ್ಕೊತಾನೆ ಒಂದು ಆರ್ಡ್ರಿಗೆ. ಅಂದರೆ ನೀವು ಎಷ್ಟು ಅಮೌಂಟ್ ಅಂದರೆ ಲೈಕ್ ಎಷ್ಟು ದೂರ ಹೋಗುತ್ತೆ, ಈಗ ಫಾರ್ ಎಕ್ಸಾಂಪಲ್ ಟೂ ಹಂಡ್ರೆಡ್ ಅಂದರೆ ಟೂ ಹಂಡ್ರೆಡಲ್ಲಿ ಟ್ವೆಂಟಿ ಪರ್ಸೆಂಟ್ ಕಮ್ಮಿ ಕಮಿಷನ್ ಅವನಿಗೆ ಕಟ್ ಮಾಡಿಕೊಂಡು ಆಮೇಲೆ ನಮಗೆ ಕೊಡೋದು. ಸೊ ಬನ್ನಿ ನೋಡೋಣ ಇದರಲ್ಲಿ ಕಮಿಷನ್ನು ತೆಗೆದು ಆಮೇಲೆ ಎಷ್ಟು ನಮಗೆ ಸಿಗುತ್ತೆ ಅಂತ. ಸೊ ಎಂಟು ಕಿಲೋಮೀಟ್ರು ಒಂಬೈನೂರು ಮೀಟ್ರ್ ಅರೌಂಡ್ ಕರೆಕ್ಟಾಗಿ ಒಂಬತ್ತು ಕಿಲೋಮೀಟ್ರ್ ಇದೆ. ಸೊ ಬನ್ನಿ ಡ್ರಾಪ್ ಹತ್ರ ಹೋಗೋಣ. ಸೊ ಡ್ರಾಪ್ ಹತ್ರ ಹೋಗ್ಬಿಟ್ಟು ಡ್ರಾಪ್ ಮಾಡಿ ನೆಕ್ಸ್ಟ್ ಆರ್ಡ್ರಿಗೆ ಏನಾದರೂ ಟ್ರೈ ಮಾಡೋಣ ಯಾವ್ದು ಬೀಳ್ತದೆ ಅಂತ. ಸ್ನೇಹಿತರೆ, ಮತ್ತೊಂದು ಏನಂದರೆ ಈ ವಿಡಿಯೋ ನೋಡ್ತಿರೋರು ಪ್ರತಿಯೊಬ್ಬರು ನಾವು ಪರ್ಟಿಕ್ಯುಲರಾಗಿ ಸಮ್ಟೈಮ್ಸ್ ನಾವು ಫುಲ್ ಟೈಮ್ ಮಾಡಿದ್ರೆ ಎಷ್ಟು ಅರ್ನಿಂಗ್ಸು, ಪಾರ್ಟ್ ಟೈಮ್ ಮಾಡಿದ್ರೆ ಎಷ್ಟು ಅರ್ನಿಂಗ್ಸ್ ಅಂತ ಏನಕ್ಕಪ್ಪ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀವಿ ಅಂದರೆ, because ನೀವು ಬಂದು ಏನೋ ನೀವು ಅದರಲ್ಲಿ ಒಂದು ಅರ್ನಿಂಗ್ಸ್ ಏನೋ ಮಾಡ್ಕೊತೀರಾ, ಬಟ್ ಎಲ್ಲರಿಗೂ ಅಲ್ಲ, ಯಾರಿಗೆ ಇಂಪಾರ್ಟೆಂಟ್ ಇದೆಯೋ ಅವ್ರಿಗೆ ಮಾತ್ರ. ಸೊ ಈ ವಿಡಿಯೋ ಮಾಡೋ ಉದ್ದೇಶನೂ ನಾನು ಅಷ್ಟೇ. ತುಂಬ ಜನ ನನಗೆ ನನಗೆ ನಿಜ ಹೇಳ್ಬೇಕು ಅಂದರೆ ನನಗೆ ಮೆಸೇಜ್ ಮಾಡ್ತಾರೆ ಇನ್ಸ್ಟಾದಲ್ಲಾಗಲಿ ಇಲ್ಲಾಂದರೆ ಕಮೆಂಟ್ ಬಾಕ್ಸಲ್ಲಾಗಲಿ, ಬ್ರೋ ನನಗೆ ಈ ಥರ ಕಮಿಟ್ಮೆಂಟ್ ಇದೆ, ನಾನು ಆಲ್ರೆಡಿ ನಾನು ಕಾಲೇಜ್ ಸ್ಟೂಡೆಂಟು, ನಾನು ಈ ಥರ ಬಂದು ನಾನು ದುಡ್ಕೊಬೇಕು ಅಂದ್ಕೊಂಡಿದ್ದೀನಿ, ಅಂದರೆ ಗಾಡಿ ಇದೆ ಎಲ್ಲ ಇದೆ, ಹೆಂಗೆ ಮಾಡೋದು ಅಂತ ತುಂಬ ಜನ ಕೇಳಿದ್ದಾರೆ. ಆಮೇಲೆ ಬ್ರೋ ನನಗೆ ಆಫೀಸ್ ಕೆಲ್ಸಕ್ಕೆ ಹೋಗ್ತೀನಿ, ಬಟ್ ಅಲ್ಲಿ ಬರೋ ಅಂಥ ಸ್ಯಾಲ್ರಿ ನನಗೆ ಸಾಕಾಗಲ್ಲ, ಸೊ ಮನೆಗೆ ಬೇಗ ಬಂದುಬಿಡ್ತೀನಿ, ಸೊ ಬಂದು ಒಂದು ಮೂರು ಅವರು ನಾಲ್ಕು ಅವರು ಕೆಲಸ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಆ ಟೈಮಲ್ಲಿ ನನಗೆ ಒಂದು ಟೂ ಹಂಡ್ರೆಡ್ ಅಟ್ಲೀಸ್ಟ್ ಅಂದರೆ ಒಂದು ತ್ರೀ ಹಂಡ್ರೆಡ್ ಪರ್ ಡೇ, ಒಂದು ತ್ರೀ ಹಂಡ್ರೆಡ್ ಆದರೂ ಸಾಕು ನನಗೆ. ಸೊ ಅಂಥ ಒಂದು ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ತಾರೆ. ಸೊ ಅವ್ರಿಗೋಸ್ಕರ ಈ ವಿಡಿಯೋ ನೋಡ್ತಿರೋದು. ಸೊ ಬೇರೆ ಯಾರಾದರೂ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಟೈಮ್ ಬಂದ್ಬಿಟ್ಟು, ಈ ಟೈಮ್ ಅನ್ನೋದು ಬಂದ್ಬಿಟ್ಟು ನಾವು ಒಂದು ಸರಿ ಮುಂದಕ್ಕೆ ಹೋಗ್ಬಿಟ್ಟಿದೆ ಅಂದರೆ ಅದನ್ನು ನಾವು ಯಾವುದೇ ಕಾರಣಕ್ಕೂ ಹಿಂದಕ್ಕೆ ತರೋಕ್ಕಾಗಲ್ಲ. ಏನಕ್ಕಪ್ಪ ಅಂದರೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಈಗ ನೀವು ಫ್ರೀಯಾಗಿ ಮನೇಲಿ ಟೈಮ್ ಪಾಸ್ ಮಾಡಿಕೊಂಡು ಕಾಲ್ ಮೇಲೆ ಕಾಲು ಹಾಕೊಂಡು ಲೈಕ್ ಈ ವಿಡಿಯೋ ಮತ್ತು ಇನ್ನೊಂದು ಹೇಳ್ತಿದ್ದೀನಿ ನಾನು, ಈ ಮಾತು ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ. ಹಂಗಂತ ಯಾರೋ ದುಡ್ಡಿರೋ ಅಂದರೆ ದುಡ್ಡಿರೋ ಅವರು ದುಡ್ಡು ಬೇಡ ಅನ್ನೋರು, ದುಡ್ಡಿನ ಅವಶ್ಯಕತೆ ಇಲ್ದಿರೋರು ನಾನು ದಯವಿಟ್ಟು ಬೈಕೋಬೇಡಿ, ಅಂಥವ್ರಿಗೆ ನಾನು ಈ ಮಾತು ಹೇಳ್ತಾ ಇಲ್ಲ. ಯಾರು ತುಂಬ ಕಷ್ಟ ಇದೆ, ಸೊ ಕಷ್ಟ ಇದ್ದು ನಾನು ಆ ಮನೇಲಿದ್ದೀನಿ, ನನಗೆ ಏನೋ ಮಾಡಬೇಕು ಬಟ್ ಆದರೂ ಮನೇಲಿದ್ದೀನಿ ಅನ್ನೋರಿಗೆ ಈ ಒಂದು ಮಾತು.
ಟೈಮ್ ಅನ್ನೋದು ಒಂದ್ಸರಿ ಹೋಗ್ಬಿಟ್ರೆ ಮತ್ತೆ ಹಿಂದಕ್ಕೆ ಬರಲ್ಲ, ಓಕೆನಾ? ಸೊ ಕಷ್ಟಪಟ್ಟು ಇವಾಗ ಏನೋ ದುಡ್ಕೊಂಡ್ರೆ ನೀವು ಮುಂದೆ ಚೆನ್ನಾಗಿರ್ತೀರ. ಸಿ ಮುಂದೆ ಬಂದುಬಿಟ್ಟು ನಿಮಗೆ ನಿಮ್ಮ ಫ್ಯಾಮ್ಲಿ ಬಿಟ್ಟರೆ ಬೇರೆ ಯಾರೂ ಬರಲ್ಲ, ಓಕೆನಾ? ಸೊ ಟೈಮ್ ಪಾಸ್ ಮಾಡಿಬಿಟ್ರೆ ಏನೂ ಸಿಗಲ್ಲ, ಓಕೆ? ಮಾಡಬೇಕು, ಎಂಜಾಯ್ ಮಾಡಬೇಕು, ಟೈಮ್ ಪಾಸ್ ಮಾಡಬೇಕು ಫ್ರೆಂಡ್ಸ್ ಜೊತೆ ಅಷ್ಟೇ. ಸೊ ಮನೇಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾಯಿದ್ದೀನಿ, ಸೊ ಒಂದು ಸ್ವಲ್ಪ ಏನೋ ಆಚೆ ಬಂದು ದುಡಿಬೇಕು ಅಂತಂದರೆ ದಯವಿಟ್ಟು ಈ ಥರನ ಟ್ರೈ ಮಾಡಿ, ಓಕೆನಾ? Because ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಯಾರಿಗೆ ಕಷ್ಟ ಇದೆ ಅಂತ ಅವ್ರಿಗೆ ಮಾತ್ರ ಹೇಳ್ತಾ ಇರೋದು. ಸೊ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಸೊ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಿಮ್ಮ ಖರ್ಚುಗಳಿಗೋಸ್ಕರ ಯಾರಿಗೇ ಆಗಲಿ, ಕಾಲೇಜ್ ಸ್ಟೂಡೆಂಟ್ಸ್ ಆಗಲಿ, ಇಲ್ಲಾಂದರೆ ಮನೆ ಬೇರೆ ಕೆಲ್ಸಕ್ಕೆ ಹೋಗಿ ಬಂದು ಫ್ರೀಯಾಗಿ ಮನೇಲಿ ಇರೋರ್ಗಾಗಲಿ, ಯಾರಿಗೇ ಆಗಲಿ, ಸೊ ನಿಮ್ಮ ಖರ್ಚಿಗೋಸ್ಕರ ಅಟ್ಲೀಸ್ಟು ಬೇರೆ ಏನು ಬೇಡ, ನಿಮ್ಮ ಖರ್ಚಿಗೋಸ್ಕರ ನೀವು ಫ್ಯಾಮ್ಲಿಯವ್ರ ಹತ್ರ ದುಡ್ಡು ಕೇಳೋ ಬದಲು ಈ ಥರ ಬಂದು ಡ್ಯೂಟಿ ಮಾಡ್ಕೊಂಡ್ರೆ ನಿಮಗೆ ಒಳ್ಳೇದಲ್ವಾ? ಸೊ ಸ್ವಲ್ಪ ಯೋಚನೆ ಮಾಡಿ. ಇಲ್ಲೇ ಮೊಬೈಲ್ ಶಾಪ್ ಹತ್ರನೇ ಇದೀವಲ್ಲ madam. Thank you, thank you ma'am. So ಫಸ್ಟ್ನೇ ಆರ್ಡ್ರ್ ಈಗ ಡ್ರಾಪ್ ಆದ್ವಿ. ಸೊ ಎಷ್ಟು ಕೊಟ್ಟೆ ಏನಂತ ತೋರಿಸ್ತೀನಿ ನಿಮಗೆ. ಸೊ ನೂರ ನಲ್ವತ್ತೆಂಟು ರೂಪಾಯಿ ನನಗೆ ತೋರಿಸಿರೋದು. ಸೊ ಅದರಲ್ಲಿ ಕಮಿಷನ್ ಹೋಗಿ ಎಷ್ಟು ಕೊಡ್ತೇನೆ ಅಂತ ತೋರಿಸ್ತೀನಿ. ಇದು ಕ್ಯಾಶ್ ಆನ್ ಡೆಲಿವರಿ ಅಲ್ಲ, ಆನ್ಲೈನ್ ಪೇಮೆಂಟು. ಸೊ ಅದು ಆನ್ಲೈನಾಗಿ ಬರುತ್ತೆ, ನಾವು ವಿತ್ಡ್ರಾ ಮಾಡ್ಕೊಬೇಕು, ಓಕೆನಾ? ಸೊ ನೋಡೋಣ, ಇಲ್ಲಿ ಒಂದು ಸ್ವಲ್ಪ ರಿಫ್ಲೆಕ್ಟ್ ಆಗೋಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ.
ಪರವಾಗಿಲ್ಲ.
ನೂರ ಹದಿನೆಂಟು ರೂಪಾಯಿ ಕೊಟ್ಟಿದ್ದಾನೆ. ಸೊ ಕಮಿಷನ್ ಎಷ್ಟಪ್ಪ ಕಟ್ ಮಾಡ್ಕೊಂಡಿದ್ದಾನೆ ಅಂದರೆ ಅವ್ನ ಕಮಿಷನ್ ಮೂವತ್ತು ರೂಪಾಯಿ ಕಟ್ ಮಾಡ್ಕೊಂಡಿದ್ದಾನೆ. ಸೊ ಆ ಲೆಕ್ಕಕ್ಕೆ ತರ್ಟಿ ಪರ್ಸೆಂಟ್ ಆಯ್ತಪ್ಪ ಕಮಿಷನ್ನು. ಟ್ವೆಂಟಿ ಪರ್ಸೆಂಟ್ ಅಂತ ಏನಕ್ಕೆ ಹೇಳ್ತಾನೆ ಇವನು, ತರ್ಟಿ ಪರ್ಸೆಂಟ್ ಆಯಿತು <laughs> ಅಲ್ವಾ? ಸೊ ನೋಡೋಣ ಬನ್ನಿ. ಈ ಥರ ಇನ್ನೊಂದು ಆರ್ಡ್ರ್ ಬರ್ತಿದೆ, ಲೋಕಲ್ ಆರ್ಡ್ರು, ತೊಂಬತ್ತಾರು ರೂಪಾಯಿ ಅಂತೆ. ಡ್ರಾಪ್ ಬಂದ್ಬಿಟ್ಟು ಚಿಕ್ಕಪೇಟೆ ಎತ್ಕೊತೀನಿ. ಏನಕ್ಕಂದರೆ ಚಿಕ್ಕಪೇಟೆ ಕಡೆ ಹೋದರೆ ಅಲ್ಲಿಂದ ಯಾವ್ದಾದ್ರು ಲಾಂಗ್ ಆರ್ಡ್ರ್ ಬೀಳ್ತದೆ. ಸೊ ಎತ್ಕೊಂಡೆ. ಪಿಕಪ್ ಬಂದ್ಬಿಟ್ಟು ಇಲ್ಲೇ ರಾಜಾಜಿನಗರ. ಪಿಕಪ್ ಎಷ್ಟು ಕಿಲೋಮೀಟ್ರ್ ಇದೆ ಅಂದರೆ ಒಂದೂವರೆ ಕಿಲೋ ಒಂದು ಕಿಲೋಮೀಟ್ರ್ ಇನ್ನೂರು ಮೀಟ್ರ್ ಇದೆ. ಹ್ಞೂ ಸೊ ಡ್ರಾಪ್ ಬಂದುಬಿಟ್ಟು ಚಿಕ್ಕಪೇಟೆ, ತೊಂಬತ್ತಾರು ರೂಪಾಯಿ ಕೊಟ್ಟಿದ್ದಾನೆ.
ಅದೇನೆ.
ಕಮಿಷನ್ ಹೋಗಿ ಎಷ್ಟು ಕೊಡ್ತಾನೆ ನೋಡೋಣ. ಸೊ ಚಿಕ್ಕಪೇಟೆ ಆ್ಯಕ್ಚುಲಿ ಇಷ್ಟೊತ್ತಲ್ಲಿ ಫುಲ್ಲು ಜಾಮ್ ಇರ್ತದೆ. ಬಟ್ ಆದರೆ ಏನಪ್ಪ ಅಂದರೆ ಅಲ್ಲಿ ಹೋದರೆ ಸಿಕ್ಕಾಪಟ್ಟೆ ಆರ್ಡರ್ಸ್ ಇರ್ತದೆ. ಅಲ್ಲಿ ಬ್ಯಾಕ್ ಟು ಬ್ಯಾಕ್ ಆರ್ಡರ್ಸು. ಮತ್ತು ಇನ್ನೊಂದು ಏನಂದರೆ ವೆಯ್ಟ್ ಮಾಡಿದ್ರೆ ಒಳ್ಳೆ ಆರ್ಡ್ರ್ ಎತ್ಕೊಂಡ್ರೆ ಒಳ್ಳೆ ಅಮೌಂಟೂ ಆಗುತ್ತೆ. ಸೊ ನೋಡೋಣ, ಅಲ್ಲಿ ವೆಯ್ಟ್ ಮಾಡಿ ಅಲ್ಲಿಂದ ಯಾವುದಾದ್ರು ಲಾಂಗ್ ಆರ್ಡರ್ ಸಿಗುತ್ತೆ ಅಂತ ಅದಕ್ಕೋಸ್ಕರ ಎತ್ಕೊಂಡಿದ್ದು. ಬನ್ನಿ, ಅದಕ್ಕೂ ಮುಂಚೆ ಈ ಆರ್ಡ್ರನ್ನ ಪಿಕಪ್ ಮಾಡ್ಕೊಳ್ಳೋಣ. ಸೊ ಈ ಆರ್ಡ್ರ್ ಪಿಕಪ್ ಮಾಡಿಕೊಂಡು ಏನಿದೆ ಐಟಮು ಅಂತ ತೋರಿಸ್ತೀನಿ.
ಬರ್ಲಾ
ಏನು ಇಷ್ಟೊಂದು ಓವರ್ ಇದೆ.
ಯಾಕೆ ಇವಾಗ ಆಟೋದಲ್ಲಿ ಕಳ್ಸಲ್ವಾ? ಇದು ಸಿಕ್ಕಿದೆ ಇಲ್ಲ ಅಲ್ವಾ? ತ್ರೀ ಸೆವೆಂಟಿ ಅಲ್ವಾವೇ? ಹ್ಞೂ, ತ್ರೀ ಸೆವೆಂಟಿ.
ಎತ್ತು ಪುಡ್ಚಿ ಕುಡ್ರಿ ಹೆಂಗ?
ಸೊ ಎಲ್ಲ ಪ್ಲಾಸ್ಟಿಕ್ ಹೂವುಗಳು ಆಗುತ್ತಾ ಇದು ಮುಂದೆ?
ಆಗುತ್ತೆ, ಆರಾಮ್ಸೆ ಆಗುತ್ತೆ. ತುಂಬಾ ಜನ ಹಂಗೆ ಇವ್ರ ಅಂತ ನಾಲ್ಕು ಪ್ರೆಸ್ ಮಾಡ್ಕೊಳ್ಳಿ, ಪ್ರೆಸ್ ಮಾಡ್ಕೊಳ್ಳಿ, ಏನಾಗಲ್ಲ. ಒಬ್ಬೊಬ್ರು ಜಾಸ್ತಿ ಜನ ಹಿಂದೆನೆ ಇಟ್ಕೊಂತಾರೆ, ಹೊರಿಕೊಂಡು ಹೋಗ್ಬೋದು ಅಂತ.
ಏನಾಗಲ್ಲ ಸ್ನೇಹಿತರೆ. ಸೊ ಎರಡನೇ ಆರ್ಡ್ರ್ ಪಿಕಪ್ ಆಯಿತು. ಇದೇನೋ ಪ್ಲಾಸ್ಟಿಕ್ ಹೂವು ದೊಡ್ಡ ಮೂಟೆ ಕೊಟ್ಟಿದ್ದಾರೆ, ಕಷ್ಟಪಟ್ಟು ತುರುಕಿಸ್ಕೊಂಡಿದ್ದೀನಿ. ಆಗಲ್ಲ ಅಂದರೆ ಕಸ್ಟಮರ್ ಬಿಡಲ್ಲ. ಅವರು ಏನಪ್ಪ ಅಂದರೆ ಆಟೋದಲ್ಲಿ ಕಳಿಸಿದ್ರೆ ದುಡ್ಡು ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಬೈಕ್ ಟ್ಯಾಕ್ಸಿಯಲ್ಲಿ ಕಳಿಸ್ತಾರೆ. ಬೈಕ್ ಟ್ಯಾಕ್ಸಿಯಲ್ಲಿ ಏನಪ್ಪ ಅಂದರೆ ಇಷ್ಟು ದೊಡ್ಡ ಮೂಟೆ ಎತ್ಕೊಳ್ಳೋಕ್ಕೆ ಭಯ ನಮಗೆ. ಅಂದರೆ ದುಡ್ಡು ಬರುತ್ತೆ, ಬಟ್ ಆದರೆ ಏನಾದರೂ ಆಗ್ತಾ ಹೋಗ್ತಾ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಒಂದು ಭಯ. ಬಟ್ ಇದೇನು ವೆಯ್ಟ್ ಇಲ್ಲ. ಸೊ ಓಕೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ, ಎರಡನೇ ಆರ್ಡ್ರು ಪಿಕಪ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬಂದ್ಬಿಟ್ಟು ತೊಂಬತ್ತು ಚಿಲ್ಲರೆ ಕೊಟ್ಟ. ಸೊ ಅಲ್ಲಿ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ ಎಷ್ಟು ಅಮೌಂಟ್ ಕೊಟ್ಟ ಅಂತ. ಚಿಕ್ಕಪೇಟೆಗೆ ಆರ್ಡ್ರ್ ಬಿದ್ದು ಚಿಕ್ಕಪೇಟೆಗೆ ಏನಕ್ಕಾದರೂ ಇನ್ನೇನು ಎಂಟ್ರಿ ಆದ್ವಿ ಚಿಕ್ಕಪೇಟೆಗೆ ಅಂದಾಗ ಒಂಥರ ಭಯ ಶುರುವಾಗುತ್ತೆ. ಏನಕ್ಕಂತ ಕಮೆಂಟ್ ಮಾಡಿ ಯಾರಿಗಾದ್ರೂ ಗೊತ್ತಿದ್ರೆ. ಸ್ನೇಹಿತರೆ, ಸೆಕೆಂಡ್ ಆರ್ಡ್ರು ಡ್ರಾಪ್ ಹತ್ರ ಇದ್ದೀನಿ. ಸೊ ಇವ್ರಿಗೆ ಕೊಟ್ಬಿಡೋಣ ಫಸ್ಟ್ ಈ ಮೂಟೆ. ತಗೊಳ್ಳಿ, ಚೇಂಜ್ ಇಲ್ಲ, ಫೋರ್ ರುಪೀಸು. ಓಕೆಲ್ಲ ತಗೋ. ನೋಡಿ ಎಷ್ಟು, ಯಪ್ಪ. ಹಾಂ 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 ಓಕೆ ಅಲ್ಲ, ಓಕೆ. ಸೊ ಸ್ನೇಹಿತರೆ, ಫಸ್ಟ್ನೇ ಆರ್ಡ್ರು ಎರಡನೇ ಆರ್ಡ್ರು ಕಂಪ್ಲೀಟ್ ಆಯಿತು. ಏನು ಜಾಮ್ ಇದೆ ಗುರು. ಸೊ ಸ್ನೇಹಿತರೆ, ಚಿಕ್ಕಪೇಟೆ ಹತ್ರ ಇದ್ದೀನಿ ಈಗ. ಸೊ ನೋಡೋಣ, ವೆಯ್ಟ್ ಮಾಡೋಣ ಮೂರನೇ ಆರ್ಡ್ರು ಯಾವ್ದು ಬೀಳ್ತದೆ ಅಂತ. ಸೊ ಇದು ಒನ್ ವೇನ ಯಾವ ವೇ ಅಂತಲೇ ಗೊತ್ತಾಯ್ತಿಲ್ಲ. ಬೀಳ್ತಾ ಇದೆ ದೊಮ್ಮಸಂದ್ರ ಅಂತೆ, ಎತ್ಕೊಳ್ಳೋದೇ ಬೇಡ ಅಂತ ಕೂಡ ಗೊತ್ತಾಯ್ತಾ ಇಲ್ಲ. ದೊಮ್ಮಸಂದ್ರ ನೋಡೋಣ ಮ್ಯಾಪಲ್ಲಿ. ಯಾವುದೂ ಎತ್ಕೊತಿಲ್ಲ ಅಂದರೆ ಎಲ್ಲೋ ಲಾಂಗ್ ಇರ್ತದೆ ಅಷ್ಟೇ. ಹೋಯ್ತು ಆರ್ಡ್ರು. ಎಲ್ಲಿದು ದೊಮ್ಮಸಂದ್ರ? ಲಾಂಗ್ ಆರ್ಡ್ರ್ ಬೀಳ್ತಿತ್ತು, ಬಟು ಎಲ್ಲಿದು ದೊಮ್ಮಸಂದ್ರ ಅಂತ ಗೊತ್ತಿದ್ದಿಲ್ಲ, ಎತ್ಕೊಂಡಿಲ್ಲ. ಓ ಬೇಡಪ್ಪ, ಸಾಹಸ ಹೊರ್ತೂರು ಆ ಕಡೆ ಹೋಗಿ ಮನೆಗೆ ಹೋಗೋಷ್ಗೆ ಅಷ್ಟೇ. ನಂದಿನಿ ಲೇಔಟು ಇನ್ನೂರ ಏಳು ರೂಪಾಯಿ ಎತ್ಕೊಂಬಿಡೋಣ. ಯಾವುದಾದ್ರೂ ಯಲಹಂಕ ಬಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಸೊ ವೆಯ್ಟ್ ಮಾಡೋಣ, ಏನು ಮಾಡೋಣ ಗೊತ್ತಾಯ್ತಿಲ್ಲ. ನೋಡೋಣ, ಈ ಆರ್ಡ್ರನ್ನ ಕ್ಯಾನ್ಸಲ್ ಮಾಡಿ ನೆಕ್ಸ್ಟ್ ಆರ್ಡ್ರ್ ಯಾವ್ದಾದ್ರು ಚೆಕ್ ಮಾಡೋಣ ಇರಿ. ಬನ್ನಿ, ನಿಮ್ಗೆ ಆರ್ಡ್ರ್ ಎತ್ಕೊಂಡು ಸಿಗ್ತೀನಿ. ಬರ್ತಾನೆ ಇರ್ತದೆ ಇಲ್ಲಂತೂ ಬ್ಯಾಕ್ ಟು ಬ್ಯಾಕು. ಸೊ ತಲೆ ಕೆಡ್ಸ್ಕೊಳ್ಳಂಗಿಲ್ಲ. ಯಾವುದಾದ್ರೂ ಲಾಂಗ್ ಆರ್ಡ್ರ್ ಯಲಹಂಕ ಕಡೆನೋ ಇಲ್ಲಾಂದರೆ ಈ ಕಡೆ ಎತ್ಕೊಂಡು ಹೋಗ್ಬಿಡೋಣ ಅಂತ ನಾನು. ಸೊ ನಾ ಏಳು ಗಂಟೆ ಆಯಿತು, ನೋಡೋಣ. ಯಾವುದೂ ಸಿಗಲಿಲ್ಲ ಅಂದರೆ ಯಾವುದಾದ್ರೂ ಬೇರೆ ತಗೊಳ್ಳೋಣ ಬನ್ನಿ.
ಸ್ನೇಹಿತರೆ, ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇದೆ. ಸೊ ಬಾನಸವಾಡಿ ಇನ್ನೂರ ನಲ್ವತ್ತು ರೂಪಾಯಿ ಬೀಳ್ತಾ ಇದೆ. ಇದು ಎತ್ಕೊತೀನಿ, ಏನಕ್ಕಂದರೆ ಬಾನಸವಾಡಿ ನಮ್ಮ ಸೈಡೆ, ಎತ್ಕೊಳ್ಳೋಣ ಅಷ್ಟೇ. ಸೊ ಬಾನಸವಾಡಿ ಎತ್ಕೊಂಡಿದ್ದೀನಿ. ಬಾನಸವಾಡಿ ಕೊಟ್ಬಿಟ್ಟು ಹಂಗೆ ಯಾವುದಾದ್ರೂ ನೋಡ್ಬೋದು. ಸೊ ಪಿಕಪ್ ಬಂದ್ಬಿಟ್ಟು ಇಲ್ಲೇ ನಾನ್ನೂರ ಐವತ್ತು ಮೀಟ್ರಂತೆ. ಯಾವ ಕಡೆ ಇದು? ಏನು ಜನ ಇದ್ದಾರೆ ನೋಡು ಗುರು. ಈ ಜನ ನೋಡ್ಬಿಟ್ಟು ಯಾವುದೋ ಜಾತ್ರೆಗೆ ಬಂದಿದ್ದೀನಿ ಅಂತ ಅಂದ್ಕೊಂಬಿಡಿ. ಇದು ಚಿಕ್ಕಪೇಟೆನೇ. ಆ್ಯಕ್ಚುಲಿ ಚಿಕ್ಕಪೇಟೆ ಇದು ಇನ್ನೂ ಜನ ಕಮ್ಮಿನೇ. ಆ್ಯಕ್ಚುಲಿ ಇನ್ನು ಸಂಡೇ ಅಂದರೆ ಇವತ್ತು ಶುಕ್ರವಾರ, ನಾಳೆ ಸಂಜೆ ನಾಡಿದ್ದು ಸಂಜೆ ಬಂದಿದ್ದೀವಿ ಅಂದರೆ ಇಲ್ಲಿ ಕತೆ ಮುಗೀತು. ಸೊ ನೋಡಿ, ಗಿಜಿ ಬಿಜಿ ಗಜಿ ಬಿಜಿ ಗಜಿ ಬಿಜಿ ಹೆಂಗಿದೆ ಅಂತ. ಇಲ್ಲಿ ಗಾಡಿ ಓಡಿಸ್ಬೇಕು ಅಂದರೆ ಡಬಲ್ ಗುಂಡಿಗೆ ಬೇಕು. ಯಪ್ಪ ಸ್ವಾಮಿ, ತಲೆ ಕೆಟ್ಟೋಗ್ತಾ ಇದೆ. ಈ ಚಿಕ್ಕಪೇಟೆಗೆ ಬಂದು ಏನಾದರೂ ಔಟ್ಸೈಡ್ ಹೋಗ್ಬಿಟ್ರೆ ನಿಜವಾಗ್ಲೂ ಹೇಳ್ತೀನಿ, ಒಂದು ಟೀ ಅಲ್ಲ, ಒಂದು ಟೀ ಕುಡಿದ್ರೆ ಸಾಕಾಗಲ್ಲ ನಿಜವಾಗ್ಲೂ. ಒಂದು ನೈಂಟಿ ಆದರೂ ಕುಡಿಬೇಕು, ಇಲ್ಲಾಂದರೆ ಒಂದು ಫ್ಲಾಸ್ಕ್ ಟೀ ಆದರೂ ಕುಡಿಬೇಕು, ಹಂಗೆ ಇದು. ಸೊ ಬನ್ನಿ, ಪಿಕಪ್ ಲೊಕೇಶನ್ ಹತ್ರ ಇದ್ದೀನಿ. ಪೇಮೆಂಟು ಏನು ಐಟಮು?
ಸೂಟ್ ಇದೆ, ಸೂಟ್ ಸೂಟ್
ಹಾಂ, ಫ್ರೂಟಾ?
ಇದು ಮನೆ ಕೋಟ್ ಹಾಕ್ತಾರೆ.
ಸೂಟಾ? ಓಕೆ, ಪೇಮೆಂಟ್ ಅಲ್ಲೇನಾ?
ಹಾಂ, ಅವರು ದಲ್ವೀರ್ ಸಿಂಗ್ ತಾನೇ ಬರ್ತದೆ ಹೆಸರು.
ಏನಿದು ಹೆಸರು? Dalveer.
ಹ್ಞೂ, Dalveer Singh.
Okay sir, thank you.
ಆಯ್ತು.
So ಇಲ್ಲಿಂದ ಹದಿಮೂರು ಕಿಲೋಮೀಟ್ರ್ ಇದೆ. ಹ್ಞೂ ಏನು ಗುರು ಜಾಮ್ ಹಿಂಗಿದೆ, jam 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 Kisan jam. So ಇಲ್ಲಿಂದ ಹದಿಮೂರು ಕಿಲೋಮೀಟ್ರ್ ಇದೆ. ಓಹ್, ಓಡ್ಕೊಂಡೆ ಸರಿಯಾಗಿ ಕಾಲು. ಸೊ ಸ್ನೇಹಿತರೆ, ಈಗ ಚಿಕ್ಕಪೇಟೆಯಿಂದ ತಂದಲ್ಲ, ಸೊ ಆರ್ಡ್ರು ಡ್ರಾಪ್ ಆಯಿತು. ಎಕ್ಸಾಕ್ಟಾಗಿ ಬಾನಸವಾಡಿ ಹತ್ರ ಇದ್ದೀನಿ. ಸೊ ಇಲ್ಲಿಂದ ನೋಡೋಣ, ಸೊ ವೆಯ್ಟ್ ಮಾಡೋಣ. ಇಲ್ಲಿಂದ ನಾ ಈಗ ಟೈಮ್ ಬಂದ್ಬಿಟ್ಟು ಏಳುವರೆ ಆಗಿದೆ. ಓ, ಗಾಡಿಯಲ್ಲಿ ಇನ್ನೂ ಚಾರ್ಜು ಎಪ್ಪತ್ತೆರಡು ಪರ್ಸೆಂಟ್ ಇದೆ. ಸೊ ವೆಯ್ಟ್ ಮಾಡೋಣ. ಇಲ್ಲೆಲ್ಲಾದ್ರೂ ಫಸ್ಟ್ ಒಂದು ಟೀ ಕುಡಿಬೇಕು, ಚಿಕ್ಕಪೇಟೆಯಲ್ಲಿ ತಲೆನೋವು ಬಂದ್ಬಿಟ್ಟಿದೆ. ಮತ್ತೆ ಒಂದು ಲೋಕಲ್ ಆರ್ಡ್ರ್ ಬೀಳ್ತಾಯಿದೆ, ಅರವತ್ತಾರು ರೂಪಾಯಿ. ಹ್ಞೂ, ಎತ್ಕೊಂಡ್ಲ ಬೇಡ ಅಂದರೆ ಎತ್ಕೊಳ್ಳೋಣ, ಇನ್ನೇನು ಮಾಡೋಕ್ಕಾಗಲ್ಲ. ಲೋಕಲ್ ಆರ್ಡ್ರೂ ಒಂದೊಂದು ಟೈಮಲ್ಲಿ ಹೊಡಿಬೇಕು, ಅವೇ ವರ್ಕೌಟ್ ಆಗೋದು. ಇನ್ನೇನು ಮಾಡ್ತಾರೆ, ಲಾಂಗ್ ಆರ್ಡ್ರ್ ಯಾವುದು ಬಿದ್ದು ಬೀಳ್ತಾ ಇಲ್ಲ ಅನ್ನೋ ಟೈಮಲ್ಲಿ ಲೋಕಲ್ ಆರ್ಡ್ರನ್ನಾದರೂ ಎತ್ಕೊಳ್ಬೇಕಷ್ಟೆ. ಸೊ ಒಂದು ಕಿಲೋಮೀಟ್ರ್ ಅಂತ ಯಾವ ಕಡೆಯಪ್ಪ?
ಸ್ನೇಹಿತರೆ, ಪೋರ್ಟರ್ ಮಾಡ್ತಾ ಒಂದು ಹೊಸ ಐಫೋನ್ ತೊಗೊಂಡೆ. ಸೊ ಈಗ ಅದನ್ನು ತಗೊಂಡು ಎತ್ಕೊಂಡು ಹೋಗ್ಬಿಟ್ಟು ಕಸ್ಟಮರ್ಗೆ ಡ್ರಾಪ್ ಮಾಡಬೇಕು. ಬನ್ನಿ ಡ್ರಾಪ್ ಮಾಡೋಣ. Porter payment nine sixty six iPhone. ಹಾಂ, ನಮ್ಮದೇ. ಹಾಂ, ಚಾನಲ್ ಯೂಟ್ಯೂಬ್ ಚಾನಲ್ ಇದೆ. ಬ್ಯಾಗ್ ಇದ್ದರೆ ಕೊಡ್ತೀರಾ? ಬ್ಯಾಗ್ ಇಲ್ವಾ ಸರ್?
ಅದೇ ಅವ್ನು ನಾನು ಹೇಳಿದ್ದು, ಓ ಏನಕ್ಕೆ ಬುಕ್ ಮಾಡಿದೆ ಅಂತ ಕೇಳಿದ್ರೆ ಅವರು ಅಣ್ಣ ಮಾಡ್ಬಿಟ್ಟು ಹೋಗು ಅಂತಿದ್ದಾರೆ.
ಹಾಂ, Okay, thank you. Payment. ಸ್ನೇಹಿತರೆ, ಟೈಮ್ ಬಂದುಬಿಟ್ಟು ಒಂಬತ್ತು ಗಂಟೆ ಆಯಿತು. ಕರೆಕ್ಟಾಗಿ ಒಂಬತ್ತು ಗಂಟೆಗೆ ನಾನು ಡ್ಯೂಟಿ ಆಫ್ ಮಾಡ್ತೇನೆ. ಈಗ ಇದ್ದೀನಿ ನಾನು ಎಕ್ಸಾಕ್ಟಾಗಿ ನಾನೇ ಬಂದುಬಿಟ್ಟು ಈಗ ರಾ ಇದು ಆರ್ ಎಮ್ ವಿ ಸೆಕೆಂಡ್ ಸ್ಟೇಜಲ್ಲಿದ್ದೀನಿ. ಇಲ್ಲಿಂದ ಮನೆಗೆ ಹತ್ರ. ಸೊ ನೆಕ್ಸ್ಟ್ ಆರ್ಡ್ರ್ ಯಾವ್ದಾದ್ರು ಲಾಂಗಿಂಗ್ ಆಗಿಬಿಟ್ರೆ ಸುಮ್ಮನೆ ಕಷ್ಟ, ಅದಕ್ಕೆ ಡ್ಯೂಟಿ ಆಫ್ ಮಾಡಿದೆ. ಸೊ ಈಗ ನಂದು ಎಷ್ಟಪ್ಪ ಅರ್ನಿಂಗ್ಸ್ ಆಯಿತು ಅಂತಂದರೆ ನಿಮಗೆ ಇಲ್ಲಿ ಸ್ಕ್ರೀನ್ಶಾಟಲ್ಲಿ ಹಾಕಿರ್ತೀನಿ. ಆ್ಯಕ್ಚುಲಿ ಬೆಳಗ್ಗೆ ನನ್ನ ಫ್ರೆಂಡ್ ಮಾಡಿದ್ದಾನೆ already two hundred and change. So ಅದನ್ನು ಬಿಟ್ಟು ನಂದು ಎಷ್ಟಪ್ಪ ಆಗಿದೆ ಅಂದರೆ ಎಂಟು ಎಂಟುನೂರ ಒಂಬತ್ತು ರೂಪಾಯಿ. ಎಂಟುನೂರ ಒಂಬತ್ತು ಅದರಲ್ಲಿ ಮೈನಸ್ ಎಷ್ಟು, ನೂರ ನಲ್ವತ್ತಾರು ಎಪ್ಪತ್ತೆಂಟು, ಇನ್ನೂರ ಇಪ್ಪತ್ತ್ನಾಲ್ಕು, ಇನ್ನೂರ ಇಪ್ಪತ್ತ್ನಾಲ್ಕು ಮೈನಸ್ ಎಂಟುನೂರ ಎಂಟುನೂರ ಒಂಬತ್ತು. ಸೊ ಐನೂರ ಎಂಬತ್ತೈದು ರೂಪಾಯಿ ಆಗಿದೆ ಮೂರುವರೆ ಅವರ್ಗೆ. ಸೊ ನನಗೆ ಪೆಟ್ರೋಲ್ ಯಾವುದೂ ಖರ್ಚಿಲ್ಲ. ಸೊ ಅದರಿಂದ ಆರಾಮಾಗಿ ಇನ್ನೂ ಮಾಡಿದ್ದಿದ್ರೆ ಇನ್ನೂ ಗಾಡಿಯಲ್ಲಿ ಚಾರ್ಜ್ ಐವತ್ತೈದು ಪರ್ಸೆಂಟ್ ಇದೆ. ಇನ್ನೂ ಮಾಡಿದ್ದಿದ್ರೆ ಆರಾಮಾಗಿ ಇನ್ನೂ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಮಾಡ್ಕೊಂಡು ಹೋಗ್ಬೋದು. ಬಟ್ ನಾನು ಕೆಲಸ ಇರೋದ್ರಿಂದ ಮನೆಯಲ್ಲಿ ಮನೆಗೆ ಹೋಗಬೇಕು. ಸೊ ರೀಸೆಂಟಾಗಿ ಮದುವೆ ಬೇರೆ ಆಗಿರೋದ್ರಿಂದ ಬೇಗ ಮನೆಗೆ ಹೋಗಬೇಕು. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾರು ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇದು ಪಾರ್ಟ್ ಟೈಮ್ ಪೋರ್ಟರ್ ಏನಾದರೂ ಕೆಲಸ ಮಾಡಿದ್ರೆ ಈ ಥರ ಈ ಥರ ಅರ್ನಿಂಗ್ಸ್ ಆಗುತ್ತೆ. ಸೊ ಒಂದು ಐವತ್ತು ನೂರು ರೂಪಾಯಿ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ ಫಾರ್ ಅಂದರೆ ಪ್ರತಿದಿನ. ಸೊ ಇದು ಈ ಒಂದು ವಿಡಿಯೋ. ಸೊ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಚಾನಲ್ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಬೈ ಫ್ರೆಂಡ್ಸ್.